ಏನೋ ಒಂಥರ ಭಯ ಆಗ್ತೈತೆ ಇಲ್ಲಿ, ಯಾರೊಬ್ಬರು ಇಲ್ಲ ಇಲ್ಲಿ. ಹೈವೇ ಬಿಟ್ಟು ಒಳಗೆ ಬಂದಮೇಲೆ ಗೊತ್ತಾಗಿತ್ತು ಕತೆ, ಪಿಕ್ಚರು ಇನ್ನೂ ಬಾಕಿ ಇದೆ ಅಂತ. ಓ ಯಪ್ಪ, ಏನು ಕಾಡಿದು.
ಸ್ನೇಹಿತರೆ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಸಪೋರ್ಟಿಂದ ದಾರಿ ಸಾಗ್ತಾ ಇದೆ. ಈಗ ನಾನು ಹೋಗ್ತಾ ಇರುವಂತಹ ಗ್ರಾಮ ಅದು ಕೇರಳ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿರುವಂಥ ಗ್ರಾಮ. ಕೇರಳ ಮೂಲಕ ನಾನು ಆ ಗ್ರಾಮಕ್ಕೆ ಹೋಗ್ತಾ ಇದ್ದೀನಿ. ಆ ಗ್ರಾಮ ಬಂದ್ಬಿಟ್ಟು ಕಡೆಗದ್ದೆ ಅನ್ನುವಂಥ ಒಂದು ಗ್ರಾಮ, ಕಬಿನಿ ಜಲಾಶಯದ ಪಕ್ಕದಲ್ಲೇ ಇರುವಂತಹ ಗ್ರಾಮ ಕಡೆಗದ್ದೆ. ನಾನು ಈಗ ಹೋಗ್ತಾ ಇರುವಂತಹ ರೋಡ್ ಬಂದ್ಬಿಟ್ಟು ಕೇರಳ ಹೋಗಿ ಕೇರಳ ಎಂಟ್ರಿಯಾಗಿ ಮತ್ತೆ ತಿರ್ಗಾ ಕೇರಳದಿಂದಲೇ ಮತ್ತೆ ಎಕ್ಸಿಟ್ ಆಗ್ತೀನಿ ಕರ್ನಾಟಕಕ್ಕೆ. ಯಾಕೆ ಅಂತಂದರೆ ಈ ರೋಡನ್ನು ಆಯ್ಕೆ ಮಾಡಿಕೊಂಡೆ ಅಂತಂದರೆ ಈ ರೋಡು ತುಂಬ ಚೆನ್ನಾಗಿದೆ ಮತ್ತು ಕಾಡಿರೋದ್ರಿಂದ ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಈ ರೋಡನ್ನ ಆಯ್ಕೆ ಮಾಡಿಕೊಂಡು ಈ ರೋಡಿಂದ ಹೋಗ್ತಾಯಿದ್ದೀನಿ. ಕಡೆಗದ್ದೆ ಅನ್ನೋ ಗ್ರಾಮ ಅದು ಬಾರ್ಡರ್ ಪಕ್ಕದಲ್ಲೇ, ಕಬಿನಿ ಜಲಾಶಯದ ಪಕ್ಕದಲ್ಲೇ ಇರುವಂಥ ಒಂದು ಗ್ರಾಮ. ಆ ಗ್ರಾಮಕ್ಕೆ ಹೋಗೋಣ.
ಹಂಸ್ಗಳು ಹಾಕಿದ್ದಾರೆ ಅಲ್ಲಲ್ಲೇ, ಪ್ರಾಣಿಗಳು ಇರೋದ್ರಿಂದ ಹಂಸ್ಗಳು ಅವಶ್ಯಕತೆ ಇದೆ. ಆಮೇಲೆ ನಿಧಾನವಾಗಿ ಹೋಗ್ಬೇಕು ಇಲ್ಲಿ ಕಾಡಲ್ಲಿ, ಫಾಸ್ಟಾಗಿ ಹೋಗ್ಬಾರ್ದು ಗಾಡಿಗಳಲ್ಲಿ. ಇಲ್ಲಿ ಫಾರೆಸ್ಟು ಇದ್ದಾಗ ಸ್ವಲ್ಪ ನಿಧಾನಕ್ಕೆ ಹೋಗೋದೇ ಒಳ್ಳೆಯದು, ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ನಿಧಾನಕ್ಕೆ ಹೋಗೋಣ. ನೋಡಿ ಅಲ್ಲಲ್ಲಿ ಹಂಸ್ಗಳು ತುಂಬ ಇವೆ. ನಿಮ್ಮ ರಾಮನಗರದ ಹುಡುಗ, ಒಂದು ಹಳ್ಳಿಯ ಹುಡುಗ, ರಾಮನಗರ ಜಿಲ್ಲೆ ರಾಮನಗರ ತಾಲೂಕು ಕೈಲಂಚ ಹೋಬಳಿ ಗುನ್ನೂರು ಅನ್ನೋ ಒಂದು ಗ್ರಾಮದ ಹುಡುಗ ಕರ್ನಾಟಕದ ಗಡಿ ಭಾಗವನ್ನು ಸುತ್ತಿ ಅಲ್ಲಿರುವಂಥ ಹಳ್ಳಿಗಳನ್ನು, ಸವಲತ್ತುಗಳಿಂದ ವಂಚಿತವಾಗಿರುವಂಥ ಹಳ್ಳಿಗಳು, ಹಾಗೆ ಅಲ್ಲಿನ ಸಂಸ್ಕೃತಿ, ಅಲ್ಲಿನ ಭಾಷೆ, ಆಚಾರ ವಿಚಾರಗಳನ್ನು ತೋರಿಸೋಕ್ಕೆ ಹೊರಟಿದ್ದೀನಿ. ನೀವೆಲ್ಲರೂ ಸಪೋರ್ಟ್ ಮಾಡಲೇಬೇಕಲ್ವಾ? ಕರ್ನಾಟಕದ ಗಡಿನಾಡಲ್ಲಿ ಸುತ್ತೋದು ಅಂದರೆ ಸುಮ್ಮನೆ ಅಲ್ಲ, ತುಂಬ ಕಷ್ಟ ಇದೆ. ಎಲ್ಲಂದರೆ ಅಲ್ಲಿ ಮಲಗಿ ಮತ್ತೆ ಎದ್ದು ತಿರ್ಗಾ ಮತ್ತೆ ಹಳ್ಳಿಗಳ ಕಡೆ ಪ್ರಯಾಣ ಬೆಳೆಸಿ ಓಡಾಡೋದು ತುಂಬ ಚಾಲೆಂಜಿಂಗು ವಿಚಾರನೇ. ಆದರೂ ಮಾಡ್ತಾಯಿದ್ದೀನಿ, ಮಾಡ್ತೀನಿ. ಏನೇ ಬಂದರೂ ಪರವಾಗಿಲ್ಲ, ಫೇಸ್ ಮಾಡೋಣ ಅಂತಲೇ ಬಂದಿರೋದು. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ, ಇನ್ಸ್ಟಾಗ್ರಾಮ್ ಇದೆ ಫಾಲೋ ಮಾಡಿಸಿ, ಇದೆಲ್ಲ ಮಾಡಿ ದಯವಿಟ್ಟು.
ಸ್ನೇಹಿತರೆ, ಇಲ್ಲಿಗೆ ಕರ್ನಾಟಕ ಬಾರ್ಡ್ರು ಮುಗೀತದೆ ನೋಡಿ. ಇಲ್ಲಿಂದ ಕೇರಳ ಬಾರ್ಡ್ರು ಶುರುವಾಗುತ್ತೆ ನೋಡಿ. ಇಲ್ಲಿಂದ ಕೇರಳ ಗಡಿ ಸ್ಟಾರ್ಟ್ ಆಗುತ್ತೆ. Welcome to Kerala Wayanad. ನೋಡಿ ಇಲ್ಲಿದೆ ನೋಡಿ, ಸುಸ್ವಾಗತ ವಯನಾಡು ವನ್ಯಜೀವಿಗೆ ಅಂತ. ಈಗ ಕೇರಳ ಇದು, ಇಲ್ಲಿಂದ ಕೇರಳ ಬಾರ್ಡರ್. ಫಾರೆಸ್ಟು ಎಷ್ಟು ದೂರ ಇದೆ ಅಂತ ಗೊತ್ತಿಲ್ಲ. ಇದು ಏನೋ ಒಂಥರ ಭಯ ಆಗ್ತೈತೆ ಇಲ್ಲಿ. ಯಾರೊಬ್ಬರು ಇಲ್ಲ ಇಲ್ಲಿ. ಲೊಕೇಶನ್ ಮಾತ್ರ ಕರೆಕ್ಟಾಗಿ ತೋರಿಸ್ತೈತೆ. ಲೊಕೇಶನ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ. 11 ಕಿಲೋಮೀಟ್ರ್ ಇದೆಯಂತೆ. ರೋಡೆಲ್ಲ ಫುಲ್ಲು ಅದ್ರೋಗ್ಬಿಟ್ಟೈತೆ. ಏನು ಅನ್ನೋದು ಗೊತ್ತೈತಲ್ಲ, ಫುಲ್ಲು ಕಾಡು ಅನ್ಸುತ್ತೆ ಇದು. ಕೇಳಿದೆ ಹೆಂಗೋ ಅಲ್ಲಿ ಹೋಗ್ಬೋದು ಅಂದರು. ಆದ್ರೂ ಏನೋ ಒಂಥರ ಭಯ, ಆತಂಕ ಎಲ್ಲ ಐತೆ. ಆದರೂ ಹೋಗ್ತಾ ಇದೀನಿ, ನೋಡುವ ಏನಾಯ್ತದು ನೋಡೋಣ. ನೋಡಿ ರೋಡ್ ಚೆನ್ನಾಗಿಲ್ಲ, ರೋಡ್ ಚೆನ್ನಾಗಿದ್ರೆ ಎಲ್ಲರ ಹಂಗಾರ ಹೋಗ್ಬೋದು. ಒಂದು ಗಾಡಿ ಬತ್ತೈತೆ. ರೋಡೇ ಚೆನ್ನಾಗಿಲ್ಲ ಸ್ವಲ್ಪ. ಓ ಯಪ್ಪ, ಏನು ಕಾಡಿದು, ಭಯಂಕರ ಕಾಡಿದು. ಕಾಡು ಮಧ್ಯೆ ಒಬ್ಬನೇ ಯಾವುದು ಬೈಕ್ ಹೋಯ್ತಾ ಐತೆ ಮುಂದೆ. ಡಿಸ್ಟೆನ್ಸ್ ಎಲ್ಲ ಹೊಂಟೋಗ್ಬಿಡುವ. ಯಪ್ಪ, ಏನು ಒಬ್ರೇ ಗಿಬ್ರೆ ಇಲ್ಲಿ ಬಂದ್ಬಿಟ್ರೆ ನೈಟ್ ಹೊತ್ತು ಅಷ್ಟೇ ಕತೆ. ಮೋಸ್ಟ್ಲಿ ಗೇಟ್ ಇತ್ತು, ನೈಟಲ್ಲಿ ಕ್ಲೋಸ್ ಮಾಡ್ತಾರೋ ಏನೋ ಅಪ್ಪ ರೋಡ. ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಅದು ಮಾತ್ರ ನನಗಂತೂ. ಈ ಕಡೆ ಎಲ್ಲ ನೋಡ್ತಾ ಇದ್ರೆ ಆಗಬೇಕಿದು, ಇದೆಲ್ಲ ಆದ್ರೇ ಚಂದ, ಈ ಎಕ್ಸ್ಪೀರಿಯನ್ಸ್ ಇರಬೇಕು. ಆ ಕಡೆ ಕರ್ನಾಟಕದಿಂದನೂ ಹಂಗೆ ಹೋಗ್ಬೋದು, ಬಟ್ ನಾನು ಏನಂದರೆ ಸ್ವಲ್ಪ ಕಡಿಮೆ ಇತ್ತು ಇದು ಕಿಲೋಮೀಟ್ರು. ಸರಿ, ಹಂಗಾಗಿ ಹಂಗೆ ಹೋಗೋಣ ಅಂತ ಬಂದೆ ಹೈವೇಲಿ. ಹೈವೇಲಿ ಏನು ಗೊತ್ತಾಗಿಲ್ಲ, ಆರಾಮಾಗಿ ಬಂದ್ಬಿಟ್ಟೆ. ಹೈವೇ ಬಿಟ್ಟು ಒಳಗೆ ಬಂದಮೇಲೆ ಗೊತ್ತಾಗಿದ್ದು ಕತೆ, ಪಿಕ್ಚರು ಇನ್ನೂ ಬಾಕಿ ಇದೆ ಅಂತ. ಬಟ್ ನೇಚರ್ ಪ್ರಿಯರಿಗೆ ಹೇಳಿ ಮಾಡಿಸಿದ ಜಾಗ ಇವೆಲ್ಲ. ಬೈಕರ್ಸ್ ಕಾಡು ಮಧ್ಯೆ ಒಬ್ಬನೇ, ಅಯ್ಯಪ್ಪ.
ನಾ 11 ಕಿಲೋಮೀಟ್ರ್ ತೋರಿಸ್ತೈತೆ. ಅಯ್ಯೋ ಅಪ್ಪೋ, ದುಬು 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 ಅಂತದೆ ಗಾಡಿ. 11 ಕಿಲೋಮೀಟ್ರ್ ಇದೇ ಥರ ಇದೆಯಾ ಗೊತ್ತಿಲ್ಲ. ಯಾವುದೋ ಬೈಕ್ ಹೋಯ್ತಾ ಐತೆ ಮುಂದೆ. ಹಂಗೆ ಡಿಸ್ಟೆನ್ಸಲ್ಲಿ ಹೊಂಟೋಗ್ಬಿಡುವ. ಅಯ್ಯಪ್ಪ, ಏನು ಒಬ್ಬರೇ ಗಿಬ್ಬರೇ ಇಲ್ಲಿ ಬಂದ್ಬಿಟ್ರೆ ನೈಟ್ ಹೊತ್ತು ಅಷ್ಟೇ ಕತೆ. ಮೋಸ್ಟ್ಲಿ ಅಲ್ಲಿ ಗೇಟ್ ಇತ್ತು, ನೈಟಲ್ಲಿ ಕ್ಲೋಸ್ ಮಾಡ್ತಾರೋ ಏನೋ ಅಪ್ಪ ರೋಡ. ಏನೇ ಒಂದು ಪ್ರಾಬ್ಲಮ್ ಆದರೂ ಭಾರಿ ಭಯ ಬಿಡಿ ಇಲ್ಲಿ, ಕಷ್ಟ. ಯಾರು ಬರ್ತಾರೆ ಇಲ್ಲಿಗೆ? ಯಾರು ಬರಲ್ಲ. ಒಳ್ಳೊಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು ಅದು ಮಾತ್ರ ನನಗಂತೂ. ಈ ಕಡೆ ಎಲ್ಲ ನೋಡ್ತಾ ಇದ್ರೆ ಆಗಬೇಕಿದು, ಇದೆಲ್ಲ ಆದ್ರೇ ಚಂದ, ಈ ಎಕ್ಸ್ಪೀರಿಯನ್ಸ್ ಇರಬೇಕು. ಅಲ್ಲಿ ಯಾರೋ ಒಂದು ಜನ ಅವ್ರಿಗೆ ಕೇಳಿ ಬರ್ತಾರೆ, ಹೋಗ್ತವ್ರೆ. ಬೈರ್ಲಕೊಪ್ಪಗೆ ಹೋಗುತ್ತಲ್ಲ, ಬೈರ್ಲಕೊಪ್ಪ ಸ್ಟ್ರೈಟ್ ನೋಡಿ, ಸ್ಟ್ರೈಟ್ ಅಂತೆ. ಚೂರು ಧೈರ್ಯ. ಅವ್ರಿಗೆ ಕನ್ನಡ ಬರಲ್ಲ, ಊರ ಹೆಸರು ಗೊತ್ತಲ್ಲ, ಊರ ಹೆಸರು ಅಷ್ಟೇ ಕೇಳಿದ್ದು. ತೋರಿಸ್ಬಿಟ್ರು ಕೈನ, ಹೋಗಿ ಹಿಂಗೆ ಅಂತ. ಅಷ್ಟು ಸಾಕು. ನೋಡಿ, ಯಾವುದೋ ನೆಟ್ವರ್ಕ್ ಸಹ ಐತೆ ಇಲ್ಲಿ ಕಾಡಲ್ಲಿ, ಫಾರೆಸ್ಟಲ್ಲಿ ಒಂದು ನೆಟ್ವರ್ಕು ಐತೆ. ಓ ಯಪ್ಪ ಯಪ್ಪ, ಇದೇನು ಮನೆನಾ? ಫಾರೆಸ್ಟ್ ಇದಿರಬೇಕು, ಕ್ವಾರ್ಟರ್ಸು, ಫಾರೆಸ್ಟ್ ಕ್ವಾರ್ಟರ್ಸ್ ಇದು ಕರೆಕ್ಟು.
ಆ ಕಡೆ ಕರ್ನಾಟಕದಿಂದನೂ ಹಂಗೆ ಹೋಗ್ಬೋದು, ಬೈರ್ಲಕೊಪ್ಪಗೆ ಬರ್ಬೋದು. ಬಟ್ ನಾನು ಏನಂದರೆ ಸ್ವಲ್ಪ ಕಡಿಮೆ ಇತ್ತು ಇದು ಕಿಲೋಮೀಟ್ರು. ಸರಿ, ಹಂಗಾಗಿ ಹಿಂಗೆ ಹೋಗೋಣ ಅಂತ ಬಂದೆ ಹೈವೇಲಿ. ಹೈವೇಲಿ ಏನು ಗೊತ್ತಾಗಿಲ್ಲ, ಆರಾಮಾಗಿ ಬಂದ್ಬಿಟ್ಟೆ. ಹೈವೇ ಬಿಟ್ಟು ಒಳಗೆ ಬಂದಮೇಲೆ ಗೊತ್ತಾಗಿತ್ತು ಕತೆ, ಪಿಕ್ಚರು ಇನ್ನೂ ಬಾಕಿ ಇದೆ ಅಂತ. ಬಟ್ ನೇಚರ್ ಪ್ರಿಯರಿಗೆ ಹೇಳಿ ಮಾಡಿಸಿದ ಜಾಗ ಇವೆಲ್ಲ. ಬೈಕರ್ಸ್ಗಳು ಅವರು ಇವರು ಹೋಯ್ತಾ ಇರ್ತಾರಲ್ಲ, ಅಂಥವ್ರಿಗೆ ಮಾತ್ರ ಹೇಳಿ ಮಾಡಿಸಿದ ಜಾಗ ಬಿಡಿ ಇದು. ಆರಾಮಾಗಿ ಹೋಗ್ಬೋದು. ಮುಂದಕ್ಕೆ ಒಂಚೂರು ರೋಡ್ ಚೆನ್ನಾಗೈತೆ ಅಂತ ಕಾಣಿಸ್ತೈತೆ, ಖುಷಿ ಆಯ್ತದೆ ರೋಡ್ ನೋಡ್ಬಿಟ್ರೆ, ಚೆನ್ನಾಗಿರೋದು. ನೋಡಿ ಇಲ್ಲಿ ಇಲ್ಲೊಂಚೂರು ರೋಡ್ ಚೆನ್ನಾಗೈತೆ, ಮನೆಗೆ ಹೋಗೋಣ ಈಗ. ಸ್ಕೂಲು ಅವರು ಇವರು ಹೋಯ್ತಾ ಇರ್ತಾರಲ್ಲ, ಅಂಥವ್ರಿಗೆ ಮಾತ್ರ ಹೇಳಿ ಮಾಡಿಸಿದ ಜಾಗ ಬಿಡಿ ಇದು. ಆರಾಮಾಗಿ ಹೋಗ್ಬೋದು. ಮುಂದಕ್ಕೆ ಒಂಚೂರು ರೋಡ್ ಚೆನ್ನಾಗೈತೆ ಅಂತ ಕಾಣಿಸ್ತೈತೆ, ಖುಷಿ ಆಯ್ತದೆ ರೋಡ್ ನೋಡ್ಬಿಟ್ರೆ, ಚೆನ್ನಾಗಿರೋದು. ನೋಡಿ ಇಲ್ಲಿ ಇಲ್ಲೊಂಚೂರು ರೋಡ್ ಚೆನ್ನಾಗೈತೆ, ಮನೆಗೆ ಹೋಗೋಣ ಈಗ. ಸ್ನೇಹಿತರೆ, ಇದೆ ನೋಡಿ ಕಬಿನಿ, ಕಬಿನಿ ನದಿ. ಈ ನದಿನೇ ಒಂಥರ ಬಾರ್ಡ್ರ್ ಇದ್ದಂಗೆ ಇಲ್ಲಿಯವರೆಗೆ.